ನಾನಿಲ್ಲಿ egg Maggi ಮಾಡಿದ್ದೀನಿ, ನಿಮಗೂ ಕೂಡ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೀವು ಕೂಡ ಮನೇಲೇ ಟ್ರೈ ಮಾಡಬಹುದು. ಈ ಸಂಜೆ ಟೈಮ್ಲಿ ಸ್ನ್ಯಾಕ್ಸ್ ಆಗಿ ತಿನ್ನೋಕೆ ಒಂದೊಳ್ಳೆ ಡಿಶ್ ಅಂತ ಹೇಳ್ಬೋದು. ಹಾಗಿದ್ರೆ ತಡ ಏಕೆ, ಶುರು ಮಾಡೋಣ ಬನ್ನಿ. ನಿಮಗೆಲ್ಲರಿಗೂ DPT in Kannada YouTube ಚಾನಲ್ಗೆ ಸ್ವಾಗತ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಈರುಳ್ಳಿ, ಹಸಿಮೆಣಸಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, 2 ಮೊಟ್ಟೆ ತಗೊಂಡಿದ್ದೀನಿ, ಚಿಲ್ಲಿ ಸಾಸ್, ಟೊಮೆಟೊ ಕೆಚಪ್, ಒಂದು packet Maggi, garam masala, pepper powder. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ತೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಇವಾಗ ಹಚ್ಕೊಂಡಿರುವಂಥ ತರಕಾರಿಗಳು ಹಾಕೊಳ್ತೀನಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಅವೆರಡು ಸ್ವಲ್ಪ ಬಾಯ್ಲಾದ್ಮೇಲೆ ಇವಾಗ ಈರುಳ್ಳಿ ಹಾಕೊಳ್ತೀನಿ. ನಾನಿಲ್ಲಿ ಕ್ಯಾರೆಟ್ ಮತ್ತು ಬೀನ್ಸ್ ಸ್ಕಿಪ್ ಮಾಡ್ಕೊಂಡಿದ್ದೀನಿ, ನೀವು ಬೇಕಿದ್ರೆ ಹಾಕ್ಕೊಳ್ಬೋದು. ಯಾಕಂದರೆ ನಮ್ಮ ರೂಮಲ್ಲಿ ಅವೆಲ್ಲ ಖಾಲಿಯಾಗಿದ್ದಾವೆ. ನಿಮಗೆ ಗೊತ್ತಿರುತ್ತಲ್ವ ಗುರು, ನಮ್ಮ ಬ್ಯಾಚುಲರ್ಸ್ ರೂಮಲ್ಲಿ ಒಂದು ಐಟಮ್ ಇದ್ದರೆ ಇನ್ನೊಂದು ಐಟಮ್ ಇರಲ್ಲ. ಸೊ ಹಾಗಾಗಿ ನಾನಿಲ್ಲಿ ಇರೋ ಐಟಮ್ಸಲ್ಲೇ ಒಂದೊಳ್ಳೆ ಮ್ಯಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಲಾಸ್ಟಿಗೆ ಹೇಗೆ ಬರುತ್ತೆ ಅಂತ. ಇವಾಗ ಈ ಮೂರನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನೀವು ಸ್ವಲ್ಪ ಫ್ರೈ ಆಗಿರೋದು ನೋಡ್ಬೋದು. ಇವಾಗ ನಾನು ಹಚ್ಕೊಂಡಿರೋಂಥ ಟೊಮೊಟೊ ಹಾಕೊಳ್ತೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇವಾಗ ಇವಿಷ್ಟನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಫ್ರೈ ಆಗಿದೆ. ನೆಕ್ಸ್ಟು ಮೊಟ್ಟೆ ಹಾಕೊಳ್ತೀನಿ.
It's not a game, it's a rage thing.
ಇವಾಗ ಫ್ರೈ ಮಾಡ್ಕೊಳ್ತೀನಿ. ಆ ಮೊಟ್ಟೆಯಲ್ಲಿ ಇರ್ತಕ್ಕಂಥ ಫುಲ್ ಹಸಿ ಸ್ಮೆಲ್ ಆಗೋವರೆಗೂ ಫುಲ್ ಫ್ರೈ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಇವಾಗ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಗರಂ ಮಸಾಲ ಹಾಕೊಳ್ತೀನಿ. ನೆಕ್ಸ್ಟು ಟೊಮೊಟೊ ಸಾಸ್ ಮತ್ತು ಚಿಲ್ಲಿ ಸಾಸ್ ಹಾಕ್ಕೊಳ್ತೀನಿ. ಇವೆರಡು ಬೇಕಿದ್ರೆ ಸ್ಕಿಪ್ ಮಾಡ್ಬೋದು, ನಿಮ್ಮಿಷ್ಟ. ನಾನಿಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಿದ್ದೀನಿ ಅಷ್ಟೆ. ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಆ ಮಸಾಲ ಎಲ್ಲ ಇಟ್ಕೊಳ್ಳೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಫ್ರೈ ಆಗಿದೆ. ನೆಕ್ಸ್ಟು ಆ ಮ್ಯಾಗಿ ಮಸಾಲ ಹಾಕ್ಕೊಳ್ತೀನಿ ಇದಕ್ಕೆ.
ಇವಾಗ ನೆಕ್ಸ್ಟು ಆ ಮಸಾಲೆ ಎಲ್ಲ ಮತ್ತೆ ಚೆನ್ನಾಗಿ ಇಟ್ಕೊಳ್ಳೋವರೆಗೂ ಫುಲ್ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಳ್ತೀನಿ. ಅಂದರೆ ಇದು ನಿಮ್ಗೆ ಬೇಕಂದರೆ ಹಾಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು, ನಿಮ್ಮ ಇಷ್ಟ. ಹಾಕ್ಲೇಬೇಕಂತೇನಿಲ್ಲ. ನಾನು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಹಾಕೊಳ್ತಿದ್ದೀನಿ ಅಷ್ಟೆ. ನೋಡ್ತಾ ಇರ್ಬೋದು ನೀವು, ಈಗ ಫುಲ್ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ, ನೋಡೋಣ ಮಸಾಲ ಇಟ್ಕೊಂಡೈತೋ ಇಲ್ಲೋ, ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಹಾಕೋಣಕ್ಕೆ. ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೆ. ಇವಾಗ ನಾನು ಕುದಿಸ್ಕೊಂಡಿರೋಂಥ ಮ್ಯಾಗಿನ ಹಾಕೊಳ್ತಿದ್ದೀನಿ ಇದಕ್ಕೆ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ತೀನಿ. ಇವಾಗ ಲಾಸ್ಟಿಗೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಳ್ತೀನಿ. ಈ ಪೆಪ್ಪರ್ ಪೌಡ್ರನ್ನ ಲಾಸ್ಟಿಗೆ ಹಾಕೊಂಡ್ರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಹಾಕೊಂಡ್ರೆ ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಅಂದರೆ ನೀವು ತಿನ್ಬೇಕಾದ್ರೇ ಗೊತ್ತಾಗುತ್ತೆ ನಮಗೆ ಆ ಪೆಪ್ಪರ್ ಫ್ಲೇವರು ಇರೋದು. ಇವಾಗ ಆಲ್ಮೋಸ್ಟ್ ಎಲ್ಲ ಮುಗಿಯೋಕೆ ಬಂದಿದೆ. ಇವಾಗ ಮುಚ್ಚುಳ್ಕ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಫುಲ್ ಮುಗ್ದಿದೆ. ನೆಕ್ಸ್ಟು ಸರ್ವ್ ಮಾಡ್ಕೊಂಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ ಹೇಗಿದೆ ಅಂತ.
It's not a game. It's a rage thing.
ಒಳ್ಳೆ ಫ್ಲೇವರ್ ಬರ್ತಿದೆ ಗುರು. ಆಹಾ, ಸುಡ್ತಾ ಇದೆ, ಚೆನ್ನಾಗಿದೆ ಟೇಸ್ಟ್, ಸೂಪರಾಗಿದೆ.